Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿನ್ನ ನಿಧಿ ಎಲ್ಲಿದೆಯೋ ಅಲ್ಲೇ ಇರೋದು ನಿನ್ನ ಹೃದಯ. ಪ್ರಿಯರೇ, ಇಂದು ನಾವು ನಮ್ಮ ಕಷ್ಟ ಸಂಕಟಗಳಲ್ಲಿ ಹೇಗೆ ವರ್ತಿಸುತ್ತೇವೆ ನಾವು ನೋಡೋದಾದರೆ, ನಮ್ಮನ್ನೇ ನಾವು ಪರಿಶೀಲಿಸೋದಾದರೆ ಕುಗ್ಗಿ ಹೋಗ್ತೇವೆ, ಚಿಂತಾಕ್ರಾಂತರಾಗ್ತೇವೆ, ಗೊಣಗುಡ್ತೇವೆ, ಕೋಪ ಮಾಡ್ತೇವೆ, ಇತರರನ್ನು ದೂಷಿಸ್ತೇವೆ, ಹೋಪ್ಲೆಸ್ ಆಗಿ ಬದುಕ್ತೇವೆ. ಕಾರಣ, ನಮಗೆ ಕ್ರಿಸ್ತ ಯೇಸುವಿನ ಬೆಲೆ ಏನೆಂದು ತಿಳಿದಿಲ್ಲ. ಇಂದಿನ ಮೊದಲ ವಾಚನದಲ್ಲಿ ಸಂತ ಪೌಲರು ಶುಭ ಸಂದೇಶದ ನಿಮಿತ್ತ ಅವರಿಗೆ ಕಷ್ಟ ದುರಿತಗಳ ಸುರಿಮಳೆ ಬಂದಾಗಲೂ ಎಲ್ಲರಿಗಿಂತ ಹೆಚ್ಚಾಗಿ ಸೇವೆ ಮಾಡ್ತಾರೆ ಮತ್ತು ಆತ ತನ್ನಲ್ಲೇ ಹೊಗಳಿಕೊಳ್ಳಲು ಆಸ್ಪದವಿದ್ದರೂ ಆತ ತನ್ನ ದೌರ್ಬಲ್ಯಗಳನ್ನು ಬಹಿರಂಗಪಡಿಸುವ ವಿಷಯಗಳ ಬಗ್ಗೆ ಆತ ಹೊಗಳಿಕೊಳ್ತಾರೆ. ಅವರಿಗೆ ಕ್ರಿಸ್ತ ಯೇಸುವಿನ ನಿಮಿತ್ತ ಸಹಿಸಿಕೊಳ್ಳಲು, ತನ್ನ ದೌರ್ಬಲ್ಯಗಳಲ್ಲಿ ಬಲಾಢ್ಯರಾಗಲು ಹೇಗೆ ಸಾಧ್ಯವಾಯಿತು ಅಂತ ಆತ ವಿವರಿಸಿ ಹೇಳ್ತಾರೆ, ದೇವರ ಕೃಪೆಯಿಂದಲೇ ಎಂದು ವಿವರಿಸುತ್ತಾರೆ. ಪ್ರಿಯರೇ, ಸಂತ ಪೌಲರಿಗೆ ನಿರಾಶರಾಗದೆ, ಭರವಸೆ ಕಳೆದುಕೊಳ್ಳದೆ ಮುಂದೆ ಸಾಗಲು ಸಾಧ್ಯವಾಗಿರುವುದರ ಕಾರಣ ಆತನಲ್ಲಿ ಸತ್ಯದ ಅರಿವಿತ್ತು. ಕ್ರಿಸ್ತ ಯೇಸುವಿನ ಬೆಲೆ ಏನೆಂದು ಆತನಿಗೆ ತಿಳಿದಿತ್ತು. ತಾನೊಬ್ಬ ಭರವಸೆಯ ಪ್ರಯಾಣಿಕ ಎಂದು ತಿಳಿದಿತ್ತು. ಸ್ವರ್ಗ ತನ್ನ ಸ್ವಂತ ಮನೆ, ತಾನು ಸ್ವರ್ಗದಲ್ಲಿ ಆಸ್ತಿ ಕೂಡಿಡಬೇಕು, ಅದಕ್ಕಾಗಿ ಶ್ರಮಪಟ್ಟು ದುಡಿಯಬೇಕೆಂದು ಆತ ನೈಜ ಶುಭ ಸಂದೇಶವನ್ನು ಸಾರಿದರು. ಪ್ರಿಯರೇ, ಇವತ್ತು ನಮ್ಮ ಗಮನ ಎಲ್ಲಿದೆ? ನಮ್ಮ ಗುರಿ ಏನಾಗಿದೆ? ನಮಗೆ ಕ್ರಿಸ್ತ ಯೇಸುವಿನ ಬೆಲೆ ತಿಳಿದಿದೆಯಾ? ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳಾಗಿ ಜೀವಿಸುತ್ತಿದ್ದೇವಾ? ನಮಗೆ ಮುಂದಿನ ಮಹಿಮೆಯ ನಿರೀಕ್ಷೆಗೆ ಆಧಾರ ಇದೆಯಾ? ಯೇಸು ಇಂದಿನ ಶುಭ ಸಂದೇಶದಲ್ಲಿ ನಮ್ಮೆಲ್ಲರಿಗೂ ಹೇಳ್ತಾರೆ, ನಿನ್ನ ನಿಧಿ ಎಲ್ಲಿದೆಯೋ ಅಲ್ಲೇ ಇರೋದು ನಿನ್ನ ಹೃದಯ. ಇಹಲೋಕದ ವಿಷಯಗಳಿಂದ, ಚಿಂತೆಗಳಿಂದ ಬೇರ್ಪಡಲು, ನಮ್ಮ ಹೃದಯ ಸರಿಪಡಿಸಲು, ನಮ್ಮ ಗಮನ ಯೇಸು ಕ್ರಿಸ್ತರ ಕಡೆಗೆ ಹರಿಸಲು ಇವತ್ತು ಕರೆ ಕೊಡ್ತಾರೆ. ಸ್ವರ್ಗದಲ್ಲಿ ನಿನ್ನ ಆಸ್ತಿಯನ್ನು ಶೇಖರಿಸಿಡು ಎಂದು ಕರೀತಾರೆ. ಈ ಲೋಕದಲ್ಲಿ ಎಷ್ಟೇ ನಮಗೆ ಸಂಪತ್ತಿರಲಿ, ಎಷ್ಟೇ ಆಸ್ತಿ ನಮ್ಮಲ್ಲಿ ಇದ್ದರೂ ಕೂಡ ಒಂದು ದಿನ ಎಲ್ಲ ನಷ್ಟವಾಗಿ ಹೋಗುವುದು. ಶಾಶ್ವತವಾದ ನಿಧಿ ಯೇಸು ಪ್ರಭು ಆಗಿದ್ದಾರೆ. ಪ್ರಿಯರೇ, ಕ್ರಿಸ್ತ ಯೇಸು ನಮ್ಮ ಆಸ್ತಿ ಪಾಲು ಆದರೆ ಖಂಡಿತ ಸ್ವರ್ಗ ಸಾಮ್ರಾಜ್ಯ ಮುಂದಿನ ಮಹಿಮೆಯಲ್ಲಿ ಆ ನಿರೀಕ್ಷೆಯಲ್ಲಿ ನಾವು ಪಾಲುಗಾರರಾಗ್ತೇವೆ. ಆ ನಿರೀಕ್ಷೆ ನಮ್ಮದಾಗಿರಬೇಕು. ಪ್ರಿಯರೇ, ಇಂದು ಹೋಪ್ಲೆಸ್ ಆಗಿರುವ ನಮ್ಮ ಬದುಕು ಯೇಸು ಕ್ರಿಸ್ತರ ಸತ್ಯ ಶುಭ ಸಂದೇಶ ಆಲಿಸಿ ಹೋಪ್ಫುಲ್ ಆಗಿ ದೇವರ ಮಹಿಮೆ ಬೆಳಗಿಸೋಣ. ಆಮೇನ್. Praise the Lord.